Hello friends, welcome back to my channel. ಈ ವಿಡಿಯೋದಲ್ಲಿ ನಾನು ಒಂದು ಒಳ್ಳೆ ಹೋಮ್ ರೆಮಿಡಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಬಾಡಿಯಲ್ಲಿ ಹೀಟ್ ಜಾಸ್ತಿ ಆದಾಗ, ಬೇರೆಯವರು ಯೂಸ್ ಮಾಡಿರುವಂಥ ಟಾಯ್ಲೆಟ್ಸ್ನ ಯೂಸ್ ಮಾಡಿದಾಗ ನಮಗೆ URINE infection ಸಾಮಾನ್ಯವಾಗಿ ಆಗ್ತಾ ಇರುತ್ತೆ. ಅದಕ್ಕೆ ನಾವು ಹಾಸ್ಪಿಟಲ್ಗೆ ಹೋಗಿ ಆ್ಯಂಟಿಬಯೋಟಿಕ್ಸ್ ತಗೊಂಡ್ರೂ ಸಹ ತಾತ್ಕಾಲಿಕವಾಗಿ ವಾಸಿಯಾದ್ರೂ ಮತ್ತೆ ಶುರು ಆಗುವ ಸಾಧ್ಯತೆ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಾನಿಲ್ಲಿ ತೋರಿಸುವಂತಹ ಒಂದು ಹೋಮ್ ರೆಮಿಡಿಯನ್ನು ಫಾಲೋ ಆದರೆ ಸಾಕು ಫ್ರೆಂಡ್ಸ್, ಶಾಶ್ವತವಾಗಿ ನೀವು ಈ ಸಮಸ್ಯೆಯನ್ನು ಪರಿಹಾರ ಮಾಡ್ಕೋಬೋದು. ಈ ಹೋಮ್ ರೆಮಿಡಿನ ನಾವು ಯೂಸ್ ಮಾಡಲು 1 ರೂಪಾಯಿನೂ ಖರ್ಚು ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅದೇನೆಂದರೆ, ಹುಣಸೆ ಮರದಿಂದ ಚಕ್ಕೆಯನ್ನು ತೆಗೆದುಕೊಂಡು ನೀರಲ್ಲಿ ನೆನೆಸ್ಕೊಂಡು ಆ ನೀರು ಕುಡಿದ್ರೆ ಸಾಕು, ನಮ್ಮ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಅದು ಹೇಗೆ ಕುಡಿಬೇಕು ಎಂಬುದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಹುಣಸೆ ಮರಕ್ಕೆ ಮೇಲೆ ಇರುವಂತಹ ಒಂದು ಲೇಯರನ್ನು ತೆಗೆದುಬಿಟ್ಟು ಒಳಗಡೆ ಇರುವಂತಹ ಚಕ್ಕೆಯನ್ನು ತಗೋಬೇಕು. ನಾನು ಇಲ್ಲಿ ತೋರಿಸ್ತಾ ಇರುವಂತಹ ವಿಧಾನದಲ್ಲಿ ನಾವು ಚಕ್ಕೆಯನ್ನು ಕಟ್ ಮಾಡ್ಕೋಬೇಕು. URINE infection ಅಂದರೆ ಸಾಮಾನ್ಯವಾಗಿ ನಾವು ಯೂರಿನನ್ನು ಪಾಸ್ ಮಾಡುವಾಗ ಉರಿ ಇರುತ್ತೆ. URINE Pass ಮಾಡಿ ಆದಮೇಲೂ ಸಹ ಉರಿ ಇರುತ್ತೆ. ಇನ್ನೂ ಹೀಟ್ ಜಾಸ್ತಿ ಆಗಿದೆ ಅಂದರೆ ಅದು ನೋವಾಗಕ್ಕೂ ಸಹ ಸ್ಟಾರ್ಟ್ ಆಗುತ್ತೆ. ನಾವು ಜಾಸ್ತಿ ನೀರನ್ನು ಕುಡಿದ್ರೂ ಸಹ ಈ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಅದರ ಜೊತೆಗೆ ಈ ಥರದ ಹೋಮ್ ರೆಮಿಡೀಸನ್ನು ಫಾಲೋ ಆದರೆ ಈ ಸಮಸ್ಯೆಯನ್ನು ನಾವು ಶಾಶ್ವತವಾಗಿ ಪರಿಹಾರ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಚಕ್ಕೆಯನ್ನು ನಾವು ತಗೋಬೇಕು. ಈ ಚಕ್ಕೆಯನ್ನು ಈಗ ನೀಟಾಗಿ ತೊಳೆದುಬಿಟ್ಟು ನಾವು ನೆನೆಸುವಂತಹ ಪಾತ್ರೆ ಹಿಡಿಸುವಷ್ಟು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಕು. ನಾನು ಓವರ್ ನೈಟ್ ನೆನೆಸ್ತಾ ಇದ್ದೀನಿ. ನಾನು ಮಣ್ಣಿನ ಪಾತ್ರೆ ತಗೊಂಡಿದ್ದೀನಿ. ನಿಮ್ಮ ಹತ್ರ ಮಣ್ಣಿನ ಪಾತ್ರೆ ಅವೈಲಬಲ್ ಇಲ್ಲ ಅಂದರೆ ತಾಮ್ರದ್ದು ಇಲ್ಲ ಹಿತ್ತಾಳೆ, ಅದು ಇಲ್ಲ ಅಂದರೆ ಸ್ಟೀಲ್ ಪಾತ್ರೆ ಸಹ ಯೂಸ್ ಮಾಡ್ಬೋದು. ಚಕ್ಕೆನೆಲ್ಲ ಈ ರೀತಿ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ತೊಳೆದ್ಬಿಟ್ಟು ನೀಟಾಗಿ ಮಣ್ಣಿನ ಪಾತ್ರೆಯಲ್ಲಿ ಹಾಕ್ಕೊಳ್ಳಿ. ಈ ಹುಣಸೆ ಮರದ ಚಕ್ಕೆ ಜೊತೆಗೆ ಈಗ ಒಂದು 2 ಟೇಬಲ್ ಸ್ಪೂನಷ್ಟು ಮೆಂತ್ಯನ ಸೇರಿಸ್ಕೊಳ್ಳಿ. ನಾವು ಮೆಂತ್ಯನ ಆಗಾಗ 1 ಟೇಬಲ್ ಸ್ಪೂನಷ್ಟು ಡೈರೆಕ್ಟಾಗಿ ಹೊಟ್ಟೆಗೆ ತೆಗೆದುಕೊಳ್ಳೋದ್ರಿಂದ ನಮ್ಮ ಬಾಡಿಯಲ್ಲಿರುವಂತಹ ಹೀಟ್ ಕಡಿಮೆ ಮಾಡುತ್ತೆ. ಈಗ ಈ ಹುಣಸೆ ಚಕ್ಕೆಗಳೆಲ್ಲ ಮುಳುಗುವಷ್ಟು ನೀರನ್ನು ಹಾಕ್ಕೋಬೇಕು. ನಾನು ತಾಮ್ರದ ವಾಟರ್ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಟಿರುವಂತಹ ನೀರನ್ನು ಹಾಕ್ಕೊತಾ ಇದ್ದೀನಿ. ನೀರೆಲ್ಲ ಸೇರಿಸಾದ್ಮೇಲೆ ಕ್ಲೋಸ್ ಮಾಡಿಬಿಟ್ಟು ನಾವು ಓವರ್ ನೈಟ್ ಹಾಗೆ ಬಿಟ್ಬಿಡಬೇಕು. ನಾವು ಓವರ್ ನೈಟ್ ಸೋಕ್ ಮಾಡೋದ್ರಿಂದ ನೀರಲ್ಲಿ ಮೆಂತ್ಯ ಮತ್ತು ಹುಣಸೆ ಮರದ ಚಕ್ಕೆ ನೀಟಾಗಿ ನೆನೆದು ಆ ನೀರಿನಿಂದ ನಮ್ಮ ಬಾಡಿಯಲ್ಲಿ ಇರುವಂತಹ ಹೀಟ್ ಕಡಿಮೆ ಮಾಡಲು ಸಹಾಯ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ತಾ ಇದ್ದೀನಿ. ವಾಟರ್ ಕಲರ್ ಸಹ ಚೇಂಜ್ ಆಗಿದೆ. ಒಂದು 3 ಡೇಸ್ ನಾವು ಈ ವಾಟರನ್ನು ಕಂಟಿನ್ಯೂಸ್ ಆಗಿ ಕುಡಿದ್ರೆ URINE infection ಶಾಶ್ವತವಾಗಿ ಕಡಿಮೆ ಆಗುತ್ತೆ. ಈ ರೀತಿ ನಾವು ಮಾಡೋದ್ರಿಂದ ಇಂಗ್ಲೀಷ್ ಮೆಡಿಸಿನ್ ಥರ ನಮಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ.
ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ನಾವು ಆರಾಮಾಗಿ ಕುಡಿಬೋದು. ಈ ರೀತಿ ವಾಟರ್ನ ಪ್ರಿಪೇರ್ ಮಾಡಿಬಿಟ್ಟು ಮಾರ್ನಿಂಗ್ ಮತ್ತು ಮಲಗೋವಾಗ ನೈಟ್ ಕುಡಿದ್ಬಿಟ್ರೆ ಸಾಕು ಫ್ರೆಂಡ್ಸ್, 3 ದಿನದಲ್ಲಿ ನಮ್ಮ URINE infection ಕಡಿಮೆ ಆಗೋಗುತ್ತೆ. ಈ ಹುಣಸೆ ಚಕ್ಕೆಯ ನೀರನ್ನು ಕುಡಿಯೋದ್ರಿಂದ ನಮ್ಮ ಕಿಡ್ನಿಯಲ್ಲಿ ಸ್ಟೋನ್ಸ್ ಇದ್ದರೂ ಸಹ ಕರ್ಗೋಗುತ್ತೆ. ಇಷ್ಟೇ ಫ್ರೆಂಡ್ಸ್, ನೋಡಿದ್ರಲ್ಲ, 1 ರೂಪಾಯಿ ಖರ್ಚಿಲ್ದಿರಾನೆ URINE infection ಎಷ್ಟು ಈಸಿಯಾಗಿ ಕಡಿಮೆ ಮಾಡ್ಬೋದು. ಸಾಧ್ಯ ಆದರೆ ಈ ರೀತಿ ನೀವು ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಇಂತಹ quick and easy healthy home ರೆಮಿಡೀಸ್ಗೋಸ್ಕರ please ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದು ಮಾತ್ರ ಮರೆಯಬೇಡಿ. Thank you for watching and have a great day.